ಈ ವರ್ಷ ನಾಲ್ ಮೆಡ್ಲಾಂಡ್.
ನಾಲ್ ಆತುಂಡು.
ಹಾ, ಹಾ.
ನಾಲ್ ಓ ಫಸ್ಟ್ ಸೆಕೆಂಡ್?
ಮೂಜಿ ಫಸ್ಟ್, ಒಂಜಿ ಸೆಕೆಂಡ್.
ಒಂಜಿ.
ಎರು ಗಿಡವನಾರು ಕಕ್ಕೆ ಬದವು ಮಮ್ಮೈ ಗೌತಮ್ ಗೌಡ್ರು, ಬೊಕ ಆದಿಶ್ ಉಲ್ಲೆ, ಮಾಲ ಆದಿಶ್, ಬೊಕ ನಿಶು ಉಲ್ಲೆ ಎಂಕ್ಲೆಗ್.
ಬಜಗೋಳಿ.
ಬಜಗೋಳಿ ಜೋಗಿ ಬಿಟ್ಟು ನಿಶು ಉಲ್ಲೆ, ಬೊಕ ಮಾಧವ ಉಡ್ಪುನ ಶಂಕರಣ್ಣ ಉಲ್ಲೇರು, ಅಸ್ಲಾಂ ಉಲ್ಲೇರು, ಬೊಕ ಮೇರು ಬಜಗೋಳಿ ಸತೀಶ್ ಅಣ್ಣ ಉಲ್ಲೇರು.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂಜಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು.
Voice of Puttur ಒಂದಿಪುನ ಮಾತಾ ವೀಕ್ಷಕರಿಗೆ ನಮಸ್ಕಾರ. ನಮ ಇನಿ ಗುರುಪುರಡ್ ನಡ್ತೊಂದಿಪುನಂಚಿನ ಮುಡೂರು ಅಡ್ಡೂರು ಪ್ರಥಮ ವರ್ಷದ ಜೋಡುಕರೆ ಕಂಬಳಕೂಟಡುಲ್ಲ Nallur Bajagoli Shivaprasad ನಿಲಯ ದಿನೇಶ್ ಭಂಡಾರಿ ತಂಡದೊಟ್ಟಿಗೂ ನಮ್ಮ ಉಲ್ಲ ಅಕ್ಲೆಡ ಪಾತೆರ್ಕ. ಸರ್ ನಮಸ್ತೆ.
ನಮಸ್ತೆ ಸರ್.
ಇರ್ನ ಪುದರ್?
ಕರುಣಾಕರ್ ಅಂದ್. ನಮ್ಮ ಫ್ರೆಂಡ್ ಸರ್ಕಲ್, ದಿನೇಶ್ ನಮ್ಮ ಫ್ರೆಂಡ್.
ಹಾ.
ಅಂಚ ಎಂಕ್ಲು ಒಟ್ಟುಗಾದ್ ಗಿಡ್ತೊಂದುಲ್ಲ.
ಹಾ.
ಬೊಕ್ಕ ಕುಡೊಂಜಿ ಫರ್ಬುಲ್ ಉಲ್ಲೇರು ರೋಹನ್ ಅಂದ್ ಅಗಲು, ಬೊಕ್ಕ ನಿಶು ಉಲ್ಲೆ, ಪೂರ ನಮ್ಮಂಜಿ ಮಸ್ತ್ ಜನ ಫ್ರೆಂಡ್ ಸರ್ಕಲ್ ಆದ್ ಒಂದು ಎರು ಗಿಡ್ತೊಂದುಲ್ಲ ದಿನೇಶ್ ಅಣ್ಣನ ಪುದರ್ಡ್.
ಏತು ವರ್ಷದ ಈ ನಮ್ಮ ತಂಡ ಒಂಜಿ ಕಂಬಳಕೂಟಡ್ ಪಾಲ್ ಪಡೆಯೊಂದುಂಡು?
ಎಂಕ್ಲೊಂದು ಈ ವರ್ಷ ದಿನೇಶ್ ಅಣ್ಣನ ಪುದರ್ಡ್ ಫಸ್ಟ್ ಆದ್ ಗಿಡ್ತೊಂದುಲ್ಲ.
ಹಾ.
ಅಂಚ.
ಆ, ಪಂಡ ಕಂಬಳ ಕೂಟಗ್ ಒಂಜಿ ಎರು ತಾಂಕೊಡು, ಕಂಬಳ ಕೂಟಡ್ ಪಾಲ್ ಪಡೆಯಡು ಪನ್ಪಿನ ಒಂಜಿ ಆಸೆ ಎಂಚ ಬತ್ತುಂಡು?
ಎಂಕ್ಲು ಪಂಡ ಎಲ್ಲಿಡ್ದೊಕ್ಕಲ್ಲ ಈ ಕಂಬಳದ ಮಸ್ತ್ ಇಂಟ್ರೆಸ್ಟ್ ಇತ್ತುಂಡು. ಬೊಕ ಎಲ್ಲಿಡ್ ಪೂರ ಎಂಕ್ಲು ಇಲ್ಲಡೆ ಎರು ಇತ್ತುಂಡು. ಅಂಚ ಅದು ಈ ತುಮೇದು ಎರುತ ಬಗ್ಗೆ.
ಪಂಡ ಇಲ್ಲಲ್ ದುಂಬು ಏರಾಂಡ
ಏ ಇತ್ತು ಇತ್ತು ಎಂಕ್ಲ ಅಡ್ಡ ಬಲ ಇದೆ ಎರು ಇತ್ತುಂಡು.
ಎರು ಇತ್ತುಂಡು.
ಹಾ.
ಆರ್ನ ಏರ್ನ ಪಪ್ಪ ಅಜ್ಜ?
ಅಣ್ಣನ ಅಣ್ಣನ.
ಅಣ್ಣನ.
ಹಾ, ಒಟ್ಟುಗಾದ್ ಗಿಡ್ತೊಂದು.
ಒಟ್ಟಿಗೆ.
ಹ್ಮ್.
ವಾ ಟೀಮುದ?
ಮಾಲಾ ಕಾರ್ತಿಕ್ ಭಾಸ್ಕರ ಆಚಾರ್ಯ.
ಕಾರ್ತಿಕ್
ಹಾ.
ಪನ್ಲೆ, ಇರ್ನ ಇತ್ತೆ ನಲ್ಲೂರು ಕಿದೆಟ್ ಏತ್ ಎರು ಉಂಡು, ಆ, ಮುಲ್ಪ ಏತ್ ಕನದರ್ ಈ ಸತಿ?
ಎಂಕಲ ನಲ್ಲೂರ್ದ ಕಿದೆಟ್ ನಾಲ್ ಏರ್ಲುಲ್ಲ, ನಾಲ್ಲ ಪತ ಇದೈನಿ ಎ ಬಿ ಮಲ್ತ್ ಗಿಡ್ತೊಂದುಲ್ಲ. ಅಂಚ ಅವು ಮುರಣಿ ಎ ಏರ್ಲು ಮುರಣಿ ಮೇಡ್ಲ ಆತನ್ ಫಸ್ಟ್ ಆತಂಡು. ನೆಕ್ಲು ಇನಿ ಎಡ್ಡೆ ಪಾರೊಂದುಲ್ಲ ಇನಿ.
ವಾ ವಿಭಾಗಡ್ ನಿಕ್ಲು?
ನಾವೆರ್ದ ನಾವೆರ್ದ ಎಲ್ಲಿಯ ವಿಭಾಗ.
ಬೇತೆ ವಿಭಾಗಡ್ ಮಿನಿ ಮಲ್ತಾರ?
ಇಜ್ಜಿ ನನ್ನ. ಇಜ್ಜಿ ಇಜ್ಜಿ.
ಮಲ್ಪೊಡು ಪನ್ಪಿನ ಒಂಜಿ ಆಸೆ?
ಅವು ಬರ್ಪಿ ವರ್ಷ, ಈ ವರ್ಷ ನಾವೆರಡೆ.
ನಾವೆರಡೆ.
ಅಂದಂದಿ ಈ ಲಾಸ್ಟ್ ಕಂಬ್ಲತೆ.
ಹಾ.
ಅಂಚ ಹ್ಮ್ ಹ್ಮ್.
ಎಂಚ ಆತುಂಡು ಸರ್ ಈತ್ ಕಂಬ್ಳಾಂಡ್ ಇರುವತ್ತ ಮೂಜಿನೇ ಕಂಬ್ಳ ಒಂದು ಈ ಸೀಸನ್ the ಎಂಚಾಂಡ್ ಈತ್ ಕಂಬ್ಳ?
ಈ- ಈ ವರ್ಷ ಖುಷಿ ಅಂಡ್ ಎಂಕಲ ಎರ್ಲು ಇತ್ತೆ ಪಾರೊಂದುಲ್ಲ ಮಸ್ತ್.
ಹ್ಮ್.
ಅಂಚ ಮುರಣಿ ಮೇಟ್ಲೆಲ್ಲ ಮಲ್ತ. ಹಾ.
ಎಂಚ ಆ, ಏತ್ ಮೆಡಲ್ ಆತುಂಡು ಸರ್ ಇರೆಗ್ ಈ ವರ್ಷ?
ಈ ವರ್ಷ ನಾಲ್ನೇ ಮೆಟ್ಲು ನಾಲ್ ಆತುಂಡು.
ಹಾ.
ಬೊಕ ಐಡ್ ದುಂಬು ಪೂರ ಮಸ್ತ್ ಆತುಂಡು.
ಹಾ.
ಅಂಡ ಈ ವರ್ಷ ನಾಲ್ ಮೆಟ್ಲು ಆಂಡ್.
ನಾಲ್ ಆತುಂಡು.
ಹಾ, ಹಾ.
ನಾಲ್ ಓ ಫಸ್ಟ್ ಸೆಕೆಂಡ್?
ಮೂಜಿ ಫಸ್ಟ್, ಒಂಜಿ ಸೆಕೆಂಡ್.
ಒಂಜಿ.
ಹ್ಮ್ ಹ್ಮ್.
ಆ, ಪನ್ಲೆ ಇರ್ನ ಎರು ಗಿಡವನಾರ್ ಎರು ಆರ್ನ ಪರಿಚಯ ಒಂಜಿ.
ಎಂಕಲ್ನ ಎರು ಗಿಡವನಾರು ಕಕ್ಕೆ ಬದವು ಮಮ್ಮೈ ಗೌತಮ್ ಗೌಡ್ರು, ಬೊಕ ಆದಿಶ್ ಉಲ್ಲೆ, ಮಾಲ ಆದಿಶ್, ಬೊಕ ನಿಶು ಉಲ್ಲೆ ಎಂಕ್ಲೆಗ್.
ಹಾ. ಬಜಗೋಳಿ.
ಬಜಗೋಳಿ ಜೋಗಿ ಬಿಟ್ಟು ನಿಶು ಉಲ್ಲೆ, ಬೊಕ್ಕ ಬೊಕ ಮಾಧವ ಉಡ್ಪುನ ಶಂಕರಣ್ಣ ಉಲ್ಲೇರು, ಅಸ್ಲಾಂ ಉಲ್ಲೇರು, ಬೊಕ್ಕ ಮೇರು ಬಜಗೋಳಿ ಸತೀಶ್ ಅಣ್ಣ ಉಲ್ಲೇರು. ಅಂಚ ಮಸ್ತ್ ಜನ ಸಪೋರ್ಟ್ ಉಲ್ಲೇರು ಎಂಕ್ಲೆಗ್. ಎಂಕ್ಲೇರು ಕರೆಕ ಪೋನಗ ಮಸ್ತ್ ಜನ ಬರ್ಪೇರು ಬುಡ್ರ. ಎಂಕ್ಲೆ ಈ ತೋರ್ತು ಊಲೊಂಜಿ ಲೆಪ್ಪುನಂಚಿನ ಪರಿಸ್ಥಿತಿ ಬೊಜ್ಜಿ.
ಹ್ಮ್.
ಮಾಧವ ಉಡ್ಪುನಕ್ಲೆ ನಾಡಿ ಏರೇನ್ಲ.
ಹಾ ಆತ್ ಸಪೋರ್ಟ್ ಉಲ್ಲೇರು ಎಂಕ್ಲೆ ಮಸ್ತ್. ಹ್ಮ್.
ಪನ್ಲೆ ಐತೆ ತಂಡದಕ್ಲೆನ ಒಂಜಿ ಸಹಕಾರ ಎಂಚುಂಡು? ಎರು ತಾಂಕೊಡು ಪಂಡ ಆತ್ ಸುಲಭ ಇಜ್ಜಿ, ಮಾತೆರ್ನಲ ಸಹಕಾರ ಬೋಡು.
ಹ್ಮ್. ತಂಡದಾಗ್ಲು ಮಸ್ತ್ ಪೂರ ಜೋಕುಲು ಇದುಲೆ ಸ್ಟೂಡೆಂಟ್ ನಗ್ಲು ಪೂರ. ಬೊಕ್ಕ ಅಂಚ ಬಾರಿ ಉಮೇದಾಗ್ಲೆಗ್ ಬಾರಿ ಇಂಟ್ರೆಸ್ಟ್ ಉಂಡು ಜೋಕ್ಲೆಗ್.
ಇಂಟ್ರೆಸ್ಟೆಡ್.
ಅಂಚ ಇನ್ನೊಂಚೂರು ಶಾಲೆಗೆ ರಜೆ ಉಂಡು, ಇಜಿಂಡ ಶನಿವಾರ ಐತಾರ ತಿಕ್ಕಣತೆ. ಅಂಚ ಅಂಚ ಮಸ್ತ್ ಜೋಕುಲು ಇಪ್ಪುಂಡು ಪೂರ ಸ್ಟೂಡೆಂಟ್ ನಕ್ಲೆ ಇಪ್ಪುಂಡು.
ಏಪಲ ಬರ್ಪೆರ?
ಏಪಲ ಬರ್ ಒರಿ ಒರಿ ಅಕ್ಲ ಎಕ್ಸಾಮ್ ಇತ್ತಂಡ ಚೂಚೂರು ಬರ್ಪುಜೆರ್, ಅಂಚ ಇಜಿಂಡ ಪೂರ ಬರ್ಪೇರು. ಹ್ಮ್ ಹ್ಮ್.
ಇಲ್ಲಲ್ಲ ಸಹಕಾರ ಎಂಚ ಉಂಡು?
ಇಲ್ಲಡ್ ಸಹಕಾರ ಮಸ್ತ್ ಉಂಡು, ತೊಂದರೆ ಇಜ್ಜಿ. ಬೊಕ್ಕ ನಮ್ಮ ಫ್ರೆಂಡ್ ದಿನೇಶನ್ನೇ ಬಾರಿ ಒಂಜಿ ದಿನೇಶಣ್ಣನ ಬಗ್ಗೆ ಪನ್ಪುನಂಡ ಬಾರಿ ಗಮ್ಮತ್ತದ ಜನ, ಬಾರಿ ಖುಷಿ ಆಪುಂಡು.
ಹಾ. ಅರೆನ ಬಗ್ಗೆ ಪನ್ಲೆ.
ನಮ್ಮ ಮಿತ್ತೆ ಪೂರ ಬುಡ್ದು ಉರ್ತೇರು. ಮತ್ತೆ ನಾನು ಒಂಚೂರು ಬೈ ಅನಗ ಬರ್ಪೇರು ಅಕ್ಲು ಫುಲ್ ಫ್ರೆಂಡ್ ಸರ್ಕಲ್ ನನ್ನೆಲ್ಲ ಬರ್ಪೇರು ಎಂಗಲ್ಲ ಅದ ಪೂರ ಬರ್ಪೇರು, ಕರೆಕ್ ಜಪ್ಪೇರು ಪೂರ ದಾಲ ತೊಂದರೆ ಇಜ್ಜಿ ವಾ ವಿಷಯ ಇಲ್ಲ.
ಆರ್ಲ ಫುಲ್ ಸಪೋರ್ಟ್.
ಆರ್ ಸಪೋರ್ಟ್ ಫುಲ್. ಅರೆಗ್ ಸೋತುಂಡಲೊಂಜಿ ಗೆಂದುಂಡಲೊಂಜಿ, ಸೋತುಂಡ ದಾಲ ಬೇಜಾರಾಪುನ ವಿಷಯ ಇಜ್ಜಿ, ಆರ್ನ ಮಜಾ ಹಾ, ಗಮ್ಮತ್ತೆ.
ಬಾಲ್ ಪಡೆಪುನ
ಹಾ ಐಟದಾಲ ಸೋತುಂಡ ಬೇಜಾರಾಪುನ ಅವು ಮತ್ತೆ ವಿಷಯ ಇಜ್ಜಿ. ಆರ್ನ ಸೋತುಂಡಲ ಒಂಜಿ ಗೆಂದುಂಡಲ ಒಂಜಿ, ಹ್ಮ್ ಒಂಜೇ ಲೆಕ್ಕ.
ಪನ್ಲೆ ಇರ್ನ ನ- ರಡ್ಡು ಜೊತೆ ಎರು ಉಂಡು, ಆ ಎರುತ್ತ ಮಾತ ಪುದರ್ ಐತ ಸ್ವಭಾವ ಎಂಚ ಉಂಡು?
ರಡ್ಡು ಜೊತೆ ಎರ್ಲೆಡ್ ಏ ಏ ಏರ್ಲೆಡ್ ಒಂಜಿ ಎನ್ನ ಎಂಕಲ ಫ್ರೆಂಡ್ ನೀರು ಆ ರೋಹನ್ ಅಂದೆ.
ಇತ್ತೆ ಹಾ. ಹಾ.
ಆರ್ನ ಎರುತ ಉದರ್ ಮ್ಯಾಕ್ಸಿ ಅಂದೆ.
ಮ್ಯಾಕ್ಸಿ.
ಹ್ಮ್.
ಮ್ಯಾಕ್ಸಿ ದಾಯ ಪುದರ್ ದೀತೆರ್ ಗೊತ್ತ?
ಮ್ಯಾಕ್ಸಿ ಪಂಡ ಅರೊಂಜಿ ಇನ್ನನ ಮೋಕೆ ಹಿಡ್ದೀತನು ಪೊರ್ಬುಲು. ಬಕ್ಕ ಬೊಕ್ಕೊಂಜಿ ಎರುತ ಉದರ್ ರಾಜೆ ಅಂದೆ, ಅವು ನಮ್ಮನೆ. ಇದು ಎಂಗ್ಲ ಇರುವೇರ್ಲ ಫ್ರೆಂಡ್ ನಕ್ಲು ಎಂಕಲ ಫ್ರೆಂಡ್ ದಿನೇಶ್ ಅಣ್ಣನ ಉದರ್ ಗಿಡ್ಪುಂಡು.
ಹಾ.
ಬಕ್ಕ ಒಂದು ಎಂಕಲ ಬಿ ಏರ್ಲು ಬಲರಾಮೇಲ ಕೃಷ್ಣೇಲ.
ಬಲರಾಮೆಲ್ಲ.
ಕೃಷ್ಣೇಲ ಆಯ್ತು.
ಎಂಚ ಉಲ್ಲೆರ್ ಸ್ವಭಾವ?
ಆ ಇನಿ ಸ್ವಭಾವ ಕಿಂಜ ಕಂಜಲ ಮುರಣಿ ಗೆತೊಂಜ ಹತ್ರ ಅಂಚ ಇನಿ ಎಡ್ಡೆ ಭಾರಿ ಆಯ್ಕಲ್ಲ. ಹ್ಮ್ ಹ್ಮ್ ಬಿ ಏರ್ಲ ಎಂಕಲ.
ಇತ್ತೆ ಇಲ್ಲದಕ್ಲೆಗ್ ಪಾಪ ಪಿದೈದಕ್ಲೆಗ್ ಜೋರು ಅಂಚ ಪುರ?
ಇಜ್ಜಿ ಜವ್ ಕಿಂಜ ಕಂಜಿಲದೆ ಅವು ಏರೆಗ್ಲ ದಾಲ ಮಲ್ಪುಜ. ಹ್ಮ್ ಹ್ಮ್. ಮಾತೇರ್ನ ಸಪೋರ್ಟ್ ಉಂಡು.
ಹಾ.
ಎಂಕಲ ಅಂಚ ಬರ್ಪೇರ್ ಸಲ ಎಡ್ಡೆ ಮಲ್ತ್ ಗಿಡ್ಪರ.
ಕಂಬ್ಳ ಕೂಟಡೆ ಎಂಚ ಸಪೋರ್ಟ್ ಉಂಡು ನಿಕ್ಲೆಗ್?
ಕಂಬ್ಳ ಕೂಟೋಡೆ ಎಂಕಲ ಬಾರಿ ಜನಕ್ಕೆ ಮೋಕೆ, ಏರೆಡಲ ದಾಲ ತೊಂದರೆ ಇಜ್ಜಿ. ಅಪ್ಪನ್ನೇ ಐತೆ, ಅಪ್ಪನ್ನೇ ಬರ್ಪೇರು ಅಂತೆ ಬರ್ತಾನೆ ಗಮ್ಮತ್ತುಂಡು ಎಂಕಲ ಅಂಚ.
ಹಾ. ಆವಡ್.
ಆವ್ ಆವ್ thanks.
Sir, ಈತು ಪೊರ್ತು ಪಾತೆರ್ದು ಇರ್ನ ಒಂಜಿ ತಂಡದ ಪರಿಚಯ ಮಲ್ತು ಕೊರಿಯರ್. ಈರೆಗ್ ಕಂಬ್ಳ ಕೂಟಡ್ ನನಾತ್ ಯಶಸ್ಸಾವಡ್, ಅಂಚನೆ ನನಾತ್ ಮೆಡಲ್ ಆದ್ ಇರ್ನ ತಂಡಗ್ ನನಾತ್ ಕೀರ್ತಿ ಬರಡ್ ಪನ್ಪಿನ ಒಂಜಿ ಆಶೆ. ಎಂಕಲ್ನೊಟ್ಟಿಗೆ ಪಾತೆರ್ನೆಕ್ ಎಂಕ್ಲೆನ ಚಾನೆಲ್ ದ ಪರವಾದ, ಚಾನೆಲ್ ನ ವೀಕ್ಷಕರ್ನ ಪರವಾದ ಇರೆಗ್ ಮಸ್ತ್ ಧನ್ಯವಾದ.
Thanks thanks, ತುಂಬ thanks. ಹಾ.